ಇಬ್ರು ಒಬ್ರಿಗೊಬ್ರು ಸೇರೋದೇ ಇಲ್ಲ ಕಣೊಂದು. ಹ್ಞೂ ಇವಳು ಅವ್ನು ಕಿತ್ತಾಡೋದು, ಅವನು ಇವಳು ಕಿತ್ತಾಡೋದು. ಹಾಂ ಇಬ್ರು ಒಟ್ಟಿಗೆ ಕುನ್ಸು ಬೈರು. ಆ ರಶ್ಮಿ ಆಂಟಿ ಅಂತೂ ಅದನ್ನೇ ಹೇಳ್ತಿರುತ್ತೆ ಆಗ್ಲೆಲ್ಲ. ಹ್ಞೂ ನಿನ್ನ ಮಕ್ಳಂತೂ ಇಬ್ರು ಒಬ್ರಿಗೊಬ್ರು ಸೇರೋದೇ ಇಲ್ಲ, ಅಣ್ಣ ತಂಗಿ ಅಂದ್ರೆ ಹೆಂಗಿರ್ಬೇಕು, ಸೇರೋದೇ ಇಲ್ವಲ್ಲ ಅಂತಾರೆ. ಹಂಗೆ ಮಾಡು ಮೈರು. ಹ್ಞೂ ಕಣಕಯ್ಯ, ಅಮ್ಮನೂ ಅದೇ ಅಂತಿತ್ತು. ಹ್ಞೂ ನಿನ್ನ ಮಗಳು ಉತ್ತರ ಆದ್ರೆ ಅವಳ ಮಗ ದ- ದಕ್ಷಿಣ ಅಂತೇಳಿ. ಹಾಂ ಇಬ್ರು ಮಾತಾಡೋದಿಲ್ವಂತೆ ಬಿಡೋದಿಲ್ವಂತೆ. ಇಬ್ರು ಒಟ್ಟು ಒಟ್ಟಿಗೆ ಕೂರಿಸಿ ಆಡಿಸ್ಬೇಕು, ಏನು ಕೊಡ್ದಂಗೆ ಬಿಡ್ದಂಗೆ. ಅವಾಗ ಇಬ್ರು ಒಟ್ಟಿಗೆ ಸೇರ್ಕೊಂಡು ಆಡ್ತಾರೆ. ಇಲ್ಲ ಅಂದ್ರೆ ತೀಟನೆ ಮಾಡೋದು. ನನ್ನ ಮಗಳು ನೋಡು ಬೆಳೆಯೋದು ನೋಡಿದ್ರೆ ನಿನ್ನ ಮಗಂಗಿಂತ ಉದ್ದಕ್ಕೆ ಬೆಳೆದ್ಬಿಟ್ಲು. ಕುತ್ಕೊಂಡು ಆಡಮಿ ಅಂದ್ರೆ ಆಡನೆ ಒಲ್ಲು. ಕಗ್ಗಿ ಕಗ್ಗಿ ಕಗ್ಗಿ. ನೋಡಕಯ್ಯ ಅವನ್ನ ನೋಡು, ಕರ್ಗಿ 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 ಅನ್ನೋದ ಹೆಣ್ಮಗಿನ. ಅದಕ್ಕೆ ತಾನೇ ಅವಳ ಅಂತಕ್ ಹೋಗೋದಿಲ್ಲ. ಹಾ ನೋಡಕಯ್ಯ ಹೆಂಗ್ ಹೇಳ್ತಾವನ ಕರ್ಗಿ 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 ಅಂತೇಳಿ. ಏ ಬಿದ್ದೋಯ್ತವ ಪಾಪಡು, ನಿನ್ಗೆ ಬಿದ್ದೋಯ್ತವ. ಏ ಕೃಷ್ಣ, ನಿಂಗೇನಾರು ಹುಚ್ಕಿಚ್ಚ ಹಿಡ್ದೈತ ಜಾ? ಹಾ ಎದಕ್ಕೆಲ್ಲ ಕರ್ಗಿ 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 ಅಂತಿ ಒದ್ದಿನಿ ಅಂದ್ರೆ ನೋಡು ಮಗನ ನಿನ್ಗ. ಓ ಹಂಗೆಲ್ಲ ಮಾತಾಡ್ತಾರೇನ ಪಾಪ ಅವಳು. ಹಾ ಹಂಗನ್ಬಾರ್ದು.
ಅಮ್ಮ ಕಗ್ಗಿ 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 ಕಗ್ಗಿ.
ಯವ್ವ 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 ನೋಡುದೇ ಹೇಳುದ್ ನೋಡು, ನಾನು ಹೇಳುದ ಆಗ್ಲೆಲ್ಲ ಕರ್ಗಿ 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 ಅನ್ನೋದ ನನ್ನ ಮಗಳು ಏನು ಅನ್ಕೊಬಿಟ್ಟು ನಿನ್ ಮಗ ಅಂತ ಕರ್ಗಿ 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 ಅಂತಾರಲ್ಲ ಹೆಣ್ಮಗಿನ. ಹಾ ಅದಕ್ಕೆ ಅವಳು ಅವನ್ ತಕೋ ಹೋಗ್ವಲ್ತು. ಹ್ಞೂ ನೀರು ತಂಗಮ್ಮನ ಹೆಂಗ್ ಕಾಪಾಡ್ಕೋಬೇಕು, ಹೆಂಗ್ ಬಿಡ್ಬೇಕು, ಹೆಂಗ್ ಮಾತಾಡ್ಬೇಕು ಅನ್ನೋದು ಇಟ್ಟು ಗೊತ್ತಾಗಿಲ್ಲ ಏನ? ನಮ್ಮ ಅತ್ತೆ ಬೇರೆ ಈ ಬಗಟ್ಕ ಹಾ ಸೀಮತ್ತ ಬೇರೆ ಇದು ಮಾಡ್ಬೇ, ಇದು ಏನಪ್ಪ ತೊಟ್ಲು ಶಾಸ್ತ್ರ ಮಾಡ್ಬೇಕು, ಹೆಸರು ಕಟ್ಟಬೇಕು, ಹೆಸರು ಕಟ್ಟ ಶಾಸ್ತ್ರ ಮಾಡ್ಬೇಕು ಅಂತಲ್ಲ. ಹಂಗೆ ಹೆಸರಿಟ್ರೆ ಆಯ್ತಾ ನಿನ್ ಮಗುಗೆ ಕೃಷ್ಣ, ನಮ್ಮ ಮಗುಂಗೆ ನನ್ನ ಮಗಳಿಗೆ ಅನಿತಾ ಅಂತ ಹೆಸರಿಟ್ರೆ ಆಯ್ತು. ಏ ಇವರಿಬ್ರು ಒಂತಕ್ ಬಿಟ್ಟು ರೂಢಿ ಮಾಡ್ಬೇಕು ಕಣೊಂದು, ಇಲ್ಲ ಅಂದ್ರೆ ಇವರಿಬ್ರು ಒಂದಾಗಕ್ಕಿಲ್ಲ. ಹಾ ನೋಡಿ ಹೆಂಗಂತಾರ ಇವ್ನು ನೋಡಿದ್ರ ಯವ್ವ ಯಾರು ಹೇಳ್ಕೊಟ್ರ, ಯಾವ ಮುಂಡೇರ್ ಹೇಳ್ಕೊಟ್ರ ಕಾಣಿ ಇವ್ರ ಎದುರುಗ. ಯವ್ವ ಹೆಂಗ್ ಹೇಳ್ತಾವ್ ನೋಡ. ಯಾರು ಬಗ್ಳು ಯಾಕ ಇವನ್ ಯಾಕೆ ಹೇಳ್ಬೇಕು? ಹ್ಞೂ ತಂಗಿ ಪಾಪ ಅಂತ ಏನು ಇಷ್ಟಪಡೋದು ಬೇಡವೇನ? ಕಗ್ಗಿ ಅಂತ ಕೇಳ್ತಾನ ಹುಡುಗಿನ ಪಾಪ. ಹ್ಞೂ ಅದೇ ನೋಡ್ರಿ ಹೆಂಗ್ ಹೇಳ್ತದ. ಹ್ಞೂ ಅದಕ್ಕೆ ಅವ್ನು ತಂಡಕ್ಕೆ ಹೋಗೋಲ್ತು. ಕಗ್ಗಿ ಅಂದ್ರೆ ಅವಕ್ಕೂ ಅರ್ಥ ಆಯ್ತವ. ಹ್ಞೂ ಕಪ್ಪು ಇದನ್ನ ಹಂಗ ಹಿಂಗ ಅಂತೇಳಿ ಬೆಳಿತಾ ಬೆಳಿತಾ ಹುಡುಗರಿಗೆ ಹಂಗೆ ಅರ್ಥ ಆಯ್ತವ. ಹಂಗನ್ಬಿಟ್ರೆ ಅನ್ಸ್ಕೊಬಿಡ್ತವೆ ಮಕ್ಳು.
ಏ ಯಾಕ್ರಮಿ ಇಬ್ರು ಹೆಂಗ್ ಕಿತ್ತಾಡ್ತಿದ್ರಿ? ಹಾ ಇತ್ಲು ಗಂಟೆ ಬತ್ತೈತಲ್ಲ ನಿಮ್ಮ ವಾಯ್ಸು, ಎದಕ್ಕ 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 ಕಿತ್ತಾಡ್ತಿದ್ರಿ? ಹಾ ನಿಮ್ಮ ಮಾತುಗಳು ಏನ್ ಜೋರ್ ಬಂದವ, ಎದಕ್ ಕಿತ್ತಾಡ್ತಿದ್ರಿ?
ಅತ್ತಿಯವರ ನಿಮ್ಮ ಅಮ್ಮಗೊಂದು ಜಾಸ್ತಿ ಆಗ್ಬಿಟ್ಟದ ಕಣ ಅತ್ತಿಯವರ. ಹ್ಞೂ ಪಾಪ ಹೆಣ್ಮಗಿನ ಕರ್ಗಿ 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 ಅಂತಾರಲ್ಲ, ಯಾಕೆ ಅನ್ಬೇಕು ಕರ್ಗಿ ಅಂತ ಯಾಕೆ ಅನ್ಬೇಕು? ಓ ಪಾಪಚ್ಚಿ ತಾನೇ ಅದು. ಹ್ಞೂ ಪಾಪ ತಂಗಿ ಪಾಪ ಅಂತ ಎತ್ಕೊಂಡು ಪ್ರೀತಿಯಿಂದ ನೋಡ್ಕೊಳ್ಳೋದು ಯಾವಾಗ ಏನು ಕರ್ಗಿ ಕಗ್ಗಿ ಕಗ್ಗಿ ಅಂತಾರ ಹೆಣ್ಮಗಿನ.
ಅಯ್ಯೋ ಕಪ್ ಕದಳ ಅಂತ ಅಂತಾಳ ಬಿಡು ಅಂತನ. ಹ್ಮ್ ಈಗ ಕರ್ಗಿ ಅಂತ ತಕ್ಷಣ ಏನ್ ಬೆಳಗಾಬಿಟ್ಟು ನೇನೋ ಅನ್ಲಿಲ್ಲ ಅಂದ್ರೆ ಹ್ಮ್ ಎಂತದು ಇಲ್ಲ. ಅವಳು ಹುಟ್ಟು ಬಣ್ಣ ಅವಳು ಬತ್ತಾಳ. ಹ್ಮ್ ಬೆಳಿತಾ ಬೆಳಿತಾ ಹದಿನೈದು ವರ್ಷಕ್ಕೆ ಅವಳು ಏನ್ ಕಳ್ಳಾರ್ ಬತ್ತಾಳ, ಏನ್ ಬಣ್ಣ ಬತ್ತಾಳ ಅದ್ ಬತ್ತಾಳ. ಅದನ್ ಬಿಟ್ಟು ಕಗ್ಗಿ ಅಂತ ತಕ್ಷಣ ಇವಾಗ ಏನಾಗ್ಬಿಡ್ತು? ಅವ ಇದನ್ನ ಯಾಕಂಗ್ ರೇಗ್ತಿದ್ದೀರಿ?
ಅಲ್ರಿ ಅತ್ತಿಯವರ, ನೀವು ಹಂಗ ಅಂತೀರಲ್ರಿ. ಹ್ಞೂ ಅವಳ ಹೆಸರು ಅನಿತಾ ಅಂತ ಕಟ್ಟುಮ ಅಂತ ಅನ್ಕೊಂಡಿವಲ್ಲ, ಅನಿತಾ ಅಂತ ಹೆಸರು ಇಟ್ಟು ಅನಿತಾ ಅಂತಾನೆ ಕರೀರಿ ಏನಿ. ಹ್ಞೂ ಯಾವ್ದು ಕಟ್ಟೋದು ಬೇಡ, ಬಿಡೋದು ಬೇಡ, ಯಾವ ಇದು ಬೇಡ. ಹಾಂ ಏನು ಕಟ್ಟಿ ಎಲ್ಲರೂ ಕರೆದು ಉಣಕ್ಕಿಟ್ಟು ಮಾಡಿ ಎಲ್ಲ ಮಾಡ್ಬೇಕಾಗಿಲ್ಲ ನಮ್ಮ. ಹ್ಞೂ ಸಾಕಾಗದೆ ನಮಗೆ ಎಲ್ಲ ಮಾಡಿ ಮಾಡಿ ಮಾಡಿ. ಅನಿತಾ ಅಂತ ಹೆಸರು ಇಡ್ಬೇಕಂತ ಅನ್ಕೊಂಡಿವಿ, ಅವನು ಕೃಷ್ಣ ಅಂತ ಹೆಸರು ಇಡ್ಬೇಕಂತ ಅನ್ಕೊಂಡವ್ರೆ, ಅವನು ಕೃಷ್ಣ ಅಂತ ಇಟ್ಕೋತಾರ, ನಾವು ಅನಿತಾ ಅಂತ ಹೆಸರು ಇಟ್ಕೋತೀವಿ. ಹಿಂಗೆಲ್ಲ ಆಗ್ಲೆಲ್ಲ ಮಾತಾಡ್ಬೇಡ್ರಿ.
ಅಯ್ಯೋ ಖರ್ಚು ಕಮ್ಮಿ ಆಯ್ತಾ ನನಗೂ ಮಾಡ್ಬೇಡ್ರಿ ಕಣ್ರ, ಮೀ ಮಾಡ್ಬೇಡ್ರಿ. ಹ್ಞೂ ನೀವು ಮಾಡ್ರಿ ಬಿಡ್ರಿ ಅಂತ ಅಂದಿರೋರು ಯಾರು, ಮಾಡಕ್ ಹೋಗ್ಬೇಡ್ರಿ ಸರಿ ಏನ? ಹಾ ಕೊಡ್ರಿ ಮಕ್ಳನ್ನ ಹೋಗಿ ಇವ್ರು ಲಕ್ಷ್ಮಿ ಮನ್ಯಾಗ ಬಿಟ್ಟು ಬರ್ತೀವಿ ನಾನು.
ಅಲ್ರಿ ಅತ್ತೆ, ಆದ್ರೂ ನಿನ್ನ ಮೊಮ್ಮಗಂಗ ನೀವು ಇಷ್ಟು ಸೆಲ್ಗೆ ಕೊಡಬಾರ್ದು ಕಣ್ರಿ. ಹ್ಞೂ ಚಿಕ್ಕ ಪಾಪ ಪ ತಮ್ಮ ತಂಗಿ ಪಾಪ ಅಂತ ಹೇಳ್ಕೊಡ್ಬೇಕು. ಅದನ್ ಬಿಟ್ಟು ಅವ್ನು ಇಷ್ಟ ಬಂದಂಗಂದ್ರೆ ಅನ್ಸ್ಬಿಡುದೇನ ಪಾಪ, ಆ ಹೆಣ್ಮಗಳು ಅಳೋಕಿಲ್ಲೇನ? ಹ್ಞೂ
ಹಳ್ಳಿ ಕಮ್ಮಿ ಹಳ್ಳಿ ವಾ ಅತ್ತೆ ಮಕ ತೊಳ್ಕೊಂಡು ಮೀ ಅಂದ್ರ ಮಕಕ್ ನೀರ್ ಹಾಕ್ಸಲ್ಲು ಬಿಡಲ್ಲು, ಹಾ ಒಂದ್ ಕೈ ಕಾಲು ಉಜ್ಜಿಸ್ಕೊಳ್ಳು. ಹಳ್ಳಿ ಬಿಡು, ಹಚ್ಚಿ ಅಳಸ್ಕೊಂಡ್ ಇದು ಹಚ್ಚಿಸ್ಕೊಂಡ್ರೆ ತಾನೇ ಕ್ರೀಮು ಪೌಡ್ರು ಎಲ್ಲ ಹಚ್ಚಿಸ್ಕೊಂಡ್ರೆ ಸುಮಾರಾಗಾರ ಬಣ್ಣ ಬರುದು. ಬರ್ದಂಗ ಬರ್ದಂಗ ಹಿಂಗೆ ಕುತ್ಕೊಂಡು ಅವಳನ್ನ ಒಂದ್ ಮಕ ತೊಳಿತೀವಿ ಒಯ್ಯದೆ ಎಲ್ಲ ಅಂದ್ರೆ ಹ್ಮ್ ಅಂತಾಳ. ಹ್ಮ್ ಎಲ್ಲನೂ ಹಿಂದಿಂಟ್ ಬುದ್ಧಿ ಕಲ್ಸ್ಬೇಕು. ಲಕ್ಷ್ಮಿ ತಾವ್ ಅದಕ್ಕೆ ಕರ್ಕೊಂಡ್ಬಿಡ್ತಿರೋದು, ಅವಳೆ ಸರಿ ಉಳ್ದ ನೀರ್ ಬಗ್ಸಕ್ಕ ಮಾಡಕ ಮಟ್ಟಕ ಅಂತೇಳಿ.
ಆದ್ರೂ ಅತ್ತಿಯಾರ ನೀವೇನಾರು ಅನ್ಕೊಳ್ಳಿ, ನನ್ನ ಮಗ ಕೃಷ್ಣ ಮಾಡಿದ್ ನಂಗೆ ಒಂಚೂರು ಇಷ್ಟ ಅನ್ನಿಲ್ಲ. ಹಾಂ, ಬಡ್ಡಿ ಮಗ ಹೆಂಗ್ ಮಾಡ್ತಾನೆ ಹೆಂಗ್ ಬಿಡ್ತಾನೆ ಅಂತ ಏನಲ್ಲಿ ಮಾತಾಡೋದು ಮಾತು ನೋಡ್ರಿ. ನಾವು ಒಂದಾಣಿಕೆ ಕಲ್ಸ್ಬೇಕು ಕಣ್ರಿ ಅತ್ತೆ. ಹಾಂ, ಇವತ್ತು ನಾವು ನನ್ನ ತಕ್ಷಣ ಬೆಳಗಾಬಿಟ್ಟನೆ ಬಿಟ್ಬಿಟ್ಟನೆ ಅಂತಲ್ಲ, ಅವಳು ಹೆಂಗಾರು ಇರ್ಲಿ. ಹ್ಞೂ, ನಮ್ಮ ಮನೆಯವ್ರು ನಾವೇ ಹಂಗೆ ಆಡ್ಕೋಬಾರ್ದು.
ಅಲ್ಲ ಕಮ್ಮಿ ಮಕ್ ಮಕ್ಳು ಆಡ್ತಾವೆ, ಏನ್ ಆಡ್ಕೊಂಡು ಏನ್ ಬಿಟ್ಟು ಯಾಕಂಗಡಿರಿ ಇಬ್ರು? ಹಾ, ಒಳ್ಳೆ ಎಣ್ಣೆ ಸಿಗಕ್ಕೆ ಆಡ್ದಂಗ ಆಡ್ತಿದಿರವ. ಹ್ಮ್ ಅವಳು ನಿನ್ ಮಗುಂಗೆ ಅನ್ಲಿ, ನೀನು ನಿನ್ ಮಗುಂಗೆ ಅನ್ಲಿ, ಆ ಇಬ್ರು ಅಂದ ವೈದ ಏನಾಗ್ಬೇಕು ಹೇಳ್ರಿ?
ಮಕ್ಕಳಲ್ಲಿ ಏನು ಕಲಿಸ್ತೀವಿ, ದೊಡ್ಡವರಾದ್ಮೇಲೆ ಅದೇ ಕನೆ ಕಲಿತು. ಹಾಂ, ಇನ್ನೇನು ಬೇರೆ ಕಲ್ತವೇನ, ಅದನ್ನೇ ಕಲಿದು.
ಕಾವಲಿ ನೀರು ಯಾರು ಆ ಕಡೆಗೆ ಈ ಕಡೆಗೆ ಎತ್ಕೊಬಿಟ್ರ ಹೊಲಕ್ಕ. ನಮ್ಮ ಕಡೆ ಕಾವಲಿಗ ಈ ಹೊಲಕ್ಕ ನೀರೇ ಜಾಸ್ತಿ ಬರೋಲ್ವಲ್ಲ. ಆ ಇದನ್ನೇನ್ ಮಾಡೋದು ಇದು?
ನಾನು ಯಾಕ ಸಾವುಕಾರರಿಗೆ ಮೂರನೇ ಹೆಡ್ತಿಯಾಗಿ ಹೋಗ್ಬಾರ್ದು? ಮೊದಲನೇ ಹೆಡ್ತಿ ಸಿಂಗಾರಮ್ಮ, ಹ್ಞೂ ಜೈಲ ಕಲಿತಾವಳೆ. ಎರಡನೇ ಹೆಡ್ತಿ ಹ್ಞೂ ಸುಧಾ, ಹ್ಞೂ ಇವಾಗ ಬಾಣ್ತಿ ಮನೆಯಾಗದಲ್ಲ. ಮೂರನೇ ಹೆಡ್ತಿ ನಾನು ಆಗ ಹೋಗ್ಬೋದಲ್ಲ, ಸಾವುಕಾರನ ಒಪ್ಪಿಸ್ಬೇಕಲ್ಲ ಹೆಂಗಾರು ಮಾಡಿ. ನೋಡಕ್ಕೆ ಇವರೇ ಬೇಸದರ, ನಂಗೂ ವಯಸ್ಸಾಗದೆ ಇವ್ರನ್ನೇ ಮದುವೆ ಆಗ್ಬಿಡ್ಲಾ?
ಅಯ್ಯೋ ಯವ್ವ ತಾಯಿ, ನೀನೇ? ನಾನು ಯಾವ್ದೋ ದೇವು ಬಂತಲ್ಲವ ಹಿಂಗ ಅಲ್ಲಿ ಕಿರ್ಕಂದು ಅನ್ಕಂದು ಎದುರ್ಕೊಬಿಟ್ನಲ್ಲ ತಾಯಿ. ಎದಕ್ಕ ಎದಕ್ ಬಂದಿ ಮುಂದಕ್ಕೆ ಹಿಂಗ? ಅಯ್ಯೋ ಮಾರೈತಿ.
ಅದು ಅದು ಏನಿಲ್ಲ ಸೌಕರ್ಯ, ಹ್ಞೂ ಹಿಂಗೆ ಬತ್ತಿದ್ನಾ ನೀವು ಕಂಡ್ರಿಯಾ, ನಿಮ್ಮ ಜೊತೆ ಮಾತಾಡ್ಬೇಕನ್ನಿಸ್ತಾ ಅದಕ್ಕೆ ಮಾತಾಡ್ತಾವನಿ. ಯಾಕ್ರಿ ಸೌಕರ್ಯ ಮಾತಾಡ್ಸ್ಬಾರ್ದೆ ನಿಮ್ಮ ಜೊತೆಕ? ಏ ನೀವಂತೂ ಬಲ್ಲ ತುಸ್ಪೋಲಿ ಬಿಡ್ರಿ ಸೌಕರ್ಯ. ಹ್ಞೂ ನೀವ ಮಾತಾಡದೆ ಇರೋದು ಯಾವ ಎಣ್ಣೆ ಕ್ಲಾರು ಸಿಕ್ಕಿದ್ರೆ ಮಾತಾಡ್ಕ ಕುತ್ಕೋತೀರಿ.
ಅಲ್ಲ, ನನಗೆ ಮಾತ್ರ ಒಬ್ಬ ಹೆಣ್ಮಕ್ಳು ಬೀಳುದಿಲ್ಲ. ಈ ಸಾವುಕಾರನ ಹತ್ರಕ್ ನೋಡ ಏಟ್ ಮಂದಿ ಹೋಗ್ತಾರ. ಆ ಮಾತಾಡ್ಸ್ಕೊ ಮಾತಾಡ್ಸ್ಕೊ ಮಾತಾಡ್ಸ್ಕೊಂಡು ಈ ಜಲ್ಜವನ್ ಅಂತ ಹೇಳೋಯ್ತಲ್ಲ. ನಾನು ಮಾತ್ರ ಆ ಬಂಗಾರ ಎಲ್ಲಿ ಸಿಕ್ಕುದ್ಲ ದರಿದ್ರದೋಳು, ಆಕಿ ನಾನು ಮದ್ವೆ ಆಗ್ಬಿಟ್ಟು ನನ್ನ ಜೀವನನೇ ಕೊಡ್ಸ್ಬಿಟ್ಲು. ಹ್ಞೂ, ಅವಳನ್ನ ಯಾಕಾರ ಮದ್ವೆ ಆದ್ನ ಎಲ್ಲಿ ತೀರ್ಕಟ್ಕೊಂಡು ಎಲ್ಲಿ ತಿರ್ಕೊಯ್ತಾವಳು. ಫಸ್ಟ್ ಈ ಗಡ್ಡ ಮೀಸೆ ಬೋಳ್ಸ್ಬಿಟ್ಟು ಹೋಗ್ಬೇಕು.
ನೀನೇನ್ ಬಿಡಮ್ಮ, ಹಾಂ ಹೊಗ್ಲತ್ತಿ. ಹಾಂ ಬಾರಿ ಅದೇ ಬುಡ ಹೆಣ್ಮಗ್ಳೆ. ಹ್ಞೂ ಏನು ಮದುವೆ ಆಗಿದ್ದೆ ಫಿಕ್ಸ್ ಐತೆ, ಎಲ್ಲಾರು ಗಂಡು ನೋಡ್ತಿದ್ದಾರೆ ನಿನ್ಗ. ವಯಸ್ಸಾಗದೆ ಇನ್ನ ಮದುವೆ ಆಗ್ದಂಗೆ ಹಂಗೆ ಇರ್ತೀಯೇನ?
ನೀವ ಅದಿರಲ್ಲ ಗೌಡ್ರೆ, ನೀವು ಅನ್ರಿ ಒಪ್ಕಬಿಡದೆ.
ಅಯ್ಯೋ ಏನ ತಾಯಿ ನಿನ್ ಮಾತಿನ ಅರ್ಥ? ನಾನಂತೇವನಲ್ಲ ನಾನಂತೇವನಲ್ಲ ನಾನವನಲ್ಲ. ನನ್ಗೆ ಒಂದು ಕಟ್ಕೊಂಡು ಎರಡು ಕಟ್ಕೊಂಡ ಸಾಕಾಗಿ ಹೋಗೋದೆ ನಾನಿದ್ದೀನಿ. ಏನವ ನಿನ್ ಮಾತಿನ ಅರ್ಥ ಇದು?
ಅದು ಹಂಗಲ್ಲ ಸೌಕರ್ಯ, ನೀವು ಇದ್ರಲ್ಲ ಹುಡುಕ್ತೀರಿ ಬಿಡ್ರಿ ಅಂತ ಹೇಳ್ತಾ ಇದ್ದೆ. ಹ್ಞೂ ನೀವು ಏಟ್ ಚಂದ ಇದ್ರಿ, ನೀವು ಹುಡುಕದೆ ಮಾಡ್ತೀರ. ಹ್ಞೂ ನೀವು ಎಲ್ಲಾರು ಒಂದು ಹುಡುಗನ ಹುಡುಕೇ ಹುಡುಕ್ತೀರಿ, ನನಗೆ ನನ್ಗೆ ಭರವಸೆ ಅದೇ. ಹ್ಞೂ ಅದಕ್ಕೆ ನೀವೇ ಇಲ್ವಾ ಅಂತಂದೆ.
ಅಯ್ಯೋ ಹುಡುಗರಿಗೇನು ಕಮ್ಮಿ ಅವ, ನಮ್ಮೂರಾಗ ಹುಡ್ಕುದ್ರಾಯ್ತು ತಕ್ಕ. ಯಾಕೆ ತಲೆ ಕೆಡ್ಸ್ಕತಿ, ಹುಡುಕ್ ಮಾಡಮಂತೆ. ಹ್ಞೂ ನಿಂದು ಒಂದು ಮದುವೆ ಮಾಡಮಂತೆ. ಯಾರು ಬೇಡ ಅಂದರು ಎಲ್ಲಾರು ಒಳ್ಳೆ ಹುಡುಗನ ಹುಡ್ಕೊಂಬಂತೆ. ಇರ್ರ ಇರ ಇರವ ಇರವ. ಸರಿ ಕಣವ, ನಾಳೆಗೆ ನೀರು ಬಿಟ್ಟಿನಿ. ಇಲ್ಲಿ ಇದ್ರಾಗ ಏನವ ಕಾವಲಿಯಾಗ ಹಿಂಗೆ ಹರ್ಕೊ ಹೋಯ್ತಿರುತ್ತಲ್ಲ, ಅದಕ್ಕೆ ನದಿಯಾಗ ಹಂಗೆ ಬುಟ್ಕಮ್ಮ ಅನ್ಕಂದೇವ ಬುಟ್ಕಂದೀನಿ. ನೋಡ್ಬೇಕು ಕವನ, ಬರ್ತೀನಿ.
ನಂದು ನಿಂದು ಎಂದು ಒಂದೇ ಪೊಯಮು, ನಂದು ನಿಂದು ಎಂದು ಒಂದೇ ರಿದಮು, ರಿದಮ್ ರಿದಮ್ ಇದೆಂತ ರಿದಮ್.
ಸಾಹುಕಾರರಿಗೆ ನಾನು ಜೋಡಿ ಆದ್ರೆ ಹೆಂಗೆ ಕಾಣಿಸುತ್ತೆ? ಒಂದೇ ಒಂದ್ಸರಿ ಕನ್ಸ್ಕೋಗಿ ಬರ್ಲಾ, ಹೆಂಗೆ ಕಾಣಿಸುತ್ತೆ ಅಂತ.
ಕನಸಲೂ ನೀನೆ ಮನಸಲೂ ನೀನೆ ನನ್ನಾಣೆ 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 ಓ ನಿನ್ನಾಣೆ.
ದೇವಲೋಕ ಪ್ರೇಮಲೋಕ ನನ್ನ ಮನೆ ಈಗ, ಇಲ್ಲಿ ನಾನು ನಮ್ಮ ಸಾವುಕಾರರು ಇನ್ನ ಮಗುವೇ ಆಗಿಲ್ಲ. ನೀವಂತೂ ಮೂರೆಡ್ತೀರಿ ಜೋಕುಮಾರ. ಹ್ಞೂ, ನಿಮ್ಮನ್ನು ಮದುವೆ ಆಗಕ್ಕೆ ನಾನು ಪುಣ್ಯ ಮಾಡಿದೆ ನೋಡ್ರಿ. ನನ್ನ ಎಷ್ಟು ಜೋಪಾನ ಮಾಡ್ತೀರಿ ಜಲ್ಜವನ್ನ. ನಮಗೆ ನೀವಂದ್ರೆ ಇಷ್ಟ ಸಾವ್ಕಾರ ರಂಗಪ್ಪ, ಸಾವ್ಕಾರು ಸಾವ್ಕಾರು ಸಾವ್ಕಾರು.
ನಂಗ ಮೂರನೇ ಹೆಡ್ತಿಯಾಗಿ ಬಂದು ಜೋಕು ಮಾಡ್ತೀನಿ ನೀನು. ಹ್ಞೂ, ನಂಗೆ ನೀನಂದ್ರೆ ಏಟ್ ಇಟ ಗೊತ್ತಾ? ನನ್ನ ಇಬ್ಬರು ಹೆಡ್ತಿರೋ ಅಷ್ಟು ಇಷ್ಟ ಅನಿಲ್ಲ, ನೀನಂದ್ರೆ ಏಟ್ ಇಟ ಪಡ್ತೀನಿ ಗೊತ್ತಾ? ಚೆಲುವೆ ಚೆಲುವೆ ದಂತದ ಗೊಂಬೆ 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 ಆದಂಗದಿ, ಗೊಂಬೆ ಗೊಂಬೆ.
ಅಲ್ಲ, ಇವಮ್ಮ ಅಲ್ಲೇ ನಿಂತ್ಕೊ ಏನೋ ಕಾನ್ಸ್ ಕಾಣ್ತಾವಳಲ್ಲ. ಅಯ್ಯೋ ಮಿಂಟ್ರು ಕುಡ್ದೋಳ, ಏನ್ ಕನ್ಸ್ ಕಾಣ್ತಿದ್ಯೋ ಏನೋ. ಹ್ಞೂ, ಏನು ಒಂದೇ ಸರಿ ತಲೆ ಮ್ಯಾಕ್ ಹಾಕಿ ಕನ್ಸ್ ಕಾಣ್ಕೊ ಕೂತಾಳೆ ಇವಮ್ಮ.
ಅಲ್ರಿ ಸಾವ್ಕಾರ, ನಂಗೆ ನಮ್ಮ ಪ್ರೀತಿಯಾಗ ನಿಮ್ಗೆ ಏನು ಇಷ್ಟ ಐತ್ರಿ? ನಮ್ಮನ್ನು ಇಷ್ಟಪಟ್ಬಿಟ್ರಲ್ಲ ನೀವು. ಹ್ಞೂ, ನಂಗೆ ನೀವಂದ್ರೆ ಏಟ್ ಇಟ ಗೊತ್ತಾ ಸಾವ್ಕಾರ? ನೀವು ಮೂರನೇ ಹೆಡ್ತಿಯಾಗ ನಾನು ಮಾಡ್ಕೊಂಡಿದ್ದು ಎಷ್ಟು ಖುಷಿ ಆಯ್ತು ಗೊತ್ತಾ ಸಾವ್ಕಾರ?
ನಿನ್ನಲ್ಲಿ ನಂಗೆ ಏನಿಷ್ಟ ಅಂದ್ರ ಆ ಹಣೆ ಬೊಟ್ಟು, ನಿನ್ ಜುಟ್ಟು, ನಿನ್ ಚಸ್ಮಾ ಹಾಕೊಂಡ್ರ ಕಣ್ಗಳು, ನಿನ್ನ ಹಲ್ಗಳು, ನಿನ್ನ ತುಟಿಗಳು ಎಲ್ಲ ಜಗ್ಗಿ ಇಷ್ಟ.
ತು ಹೋಗಿಯಪ್ಪ, ನೀವಂತ ಏನು ಏನು ಹೆಂಗೆ ನಾಚಿಸ್ತೀರಾ ಗೊತ್ತಾ? ನಂಗೊಂಥರ ನಾಚಿಕೆ ಆಗುತ್ತೆ, ಹೋಗ್ರಿ.
ಅಯ್ಯೋ ಅತ್ತಿಯವರ, ಈ ಅಮ್ಮಂಗೇನ್ರಿ ಬಂದಿರೋದು? ಒಬ್ಬಾಕಿನ ಏನ್ ಅಲ್ಕಿರ್ಕಂದು ಒಬ್ಬನೇ ನಾಳೆ ಹತ್ರ ಏನ್ ಮಾಡ್ತಿದ್ದಾಳೆ ಇಲ್ಲಿ? ಆ ಕೆರೆಗೆ ಹೋಗ, ಇದಕ್ಕ ಬಾವಿಗೆ ಹೋಗ, ಬಾವಿ ಏನದ ಬತ್ತ, ನದಿಗೆ ಹೋಗ ರೂಟಾಗ ಅದಕ್ಕೆ ಹಿಂಗ ಆಡ್ತಿದ್ದಾಳೆ ಈ ಅಮ್ಮ. ಏನಾರು ಹುಚ್ಚಿಕಿಚ್ಚಿಡ್ದೈತೆ ಹೆಂಗ ಇವ ಅಮ್ಮಂಗ?
ಲೇ ಜಲ್ಜವ, ಏ ಜಲ್ಜಿ, ಏ ಜಲ್ಜಿ, ಏನಮ್ಮಿ ಒಬ್ಬಾಕಿನ ಅಲ್ಲಿ ಕಿರ್ಕ ನಿಂತಿಯಲ್ಲ? ಏ ಜಲ್ಜಿ, ಜಲ್ಜೂ,
ಅಲ್ರಿ ಅತ್ತಿಯವರ, ನೀವು ಏಟ್ ಕೂಗುದ್ರಿ ಇದೇ ಆಗಿಲ್ಲ. ಏನಾರು ಸತ್ಕಿ ತಗೊಬಿಟ್ಟವಳೆ ನಿನ್ ತಂಗಿ? ಏನಾರು ಸಿಡ್ಲು ಪಡ್ಲು ಹೊಡಿತಾ? ಮಳೆನೇ ಉಯ್ದಿಲ್ಲ ನಿನ್ನೆ ಎಲ್ಲ ಸಿಡ್ಲು ಯಾಕ? ಎದಕ್ಕೆ ಹಿಂಗ್ ನಿಂತವಳೆ ಇವ ಅಮ್ಮ ಬೆಳ್ ಬೆಳಗ್ಗೆ? ಅಯ್ಯೋ, ನಾವು ಹೊಲಕ್ಕೊಮ್ಮ ಅಂದ್ಬಿಟ್ಟು ಈ ಕಡೆಯಿಂದ ಹೋಯ್ತಿದ್ರಿ, ಈ ಒಮ್ಮೆ ಎದಕ್ಕೆ ಹಿಂಗ್ ನಿಂತವಳೆ?
ಏ ಜಲ್ಜಿ, ಥು ಥು ಥು, ಗಬ್ಬು ಗಬ್ಬು ಗಬ್ಬು. ಏ ಬೆಳ್ ಬೆಳಗ್ಗೆ ಕುಡ್ದು ಬಂದೇನೆ, ಏ ಕಿಡುಕು ಕುಡ್ಕು ಬಾ ಅತ್ತಗ ಅತ್ತಗ ಸರ್ಕ. ನಂಗೆ ರತ್ತಿಗತ್ತೈತಿ ಕೆಮ್ಮು. ಏ ಥೂ, ಗಬ್ಬ ಅಂತೈತಿ ನಿನ್ನ ಬಾಯೆಲ್ಲ ವಾಸನೆ. ಅದನ್ನ ಬಾಯಿ ತಂದು ಬಾಯಿ ಹತ್ರ ಕೆಟ್ಟೋಳ. ಯಪ್ಪ ಯಪ್ಪ, ಹೋಗೆ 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 ಕಡೆ. ಏಯ್ ಏಯ್ ಹೋಗೆ. ನನ್ನ ಹೆಸ್ರು ಕುಡ್ಕೆ, ನಾನು ಕುಡಿತೀನಿ ಡೈಲಿ, ನಂಗೆ ಡೈಲಿ ನೈಂಟಿ ಇಲ್ಲ ಅಂದರೆ ಆಗಲ್ಲ ಆಗಲ್ಲ. My name is Kudki, my name is Kudki, ನಂಗೆ ನೈಂಟಿ ಇಲ್ಲ ಅಂದರೆ ಅಂದರೆ ಆಗಲ್ಲ ಕುಡ್ಕಿ. ಏಟ್ ಒಳ್ಳೆ ಕನ್ಸು ಕಾಣ್ತಿದೆ, ಎಲ್ಲ ನಾನು ಮಾಡ್ಬಿಟ್ಟಲ್ಲ ದರಿದ್ರದ್ದೆ. ಥು, ಗಬ್ ಮುಂಡದೆ. ಬಂದು ಬಾಯಿ ಬೇರೆ ಬಾಯಿ ಹತ್ರ ಕಿಡ್ತಾಳ. ಏಟ್ ಗಬ್ಬತ್ತೈತಿ ಗೊತ್ತೇ? ನನ್ನ ಮೂಗ್ಗ ಸೋಗ್ತೈತಿ, ಆ ಸ್ಮೆಲ್ಲು ಗಬ್ಬು ಅಂತೈತಿ. ಬೆಳ್ ಬೆಳಗ್ಗೆ ಕುಡ್ದು ಬತ್ತಳಲ್ಲೇ. ಏ ಸುಂದ್ರಿ, ನೀ ಮತ್ತೆ ಹ್ಞೂ ಬುದ್ಧಿ ಕಲ್ಸೋದು ಬೇಡವೇನಾ? ಎಲ್ಲರೂ ಇದು ಏನಪ್ಪ ಎಣ್ಣೆ ಬಿಡ್ಸೋ ತಕ್ಕ ತಗೊಂಡೋಗಿ ಸೇರ್ಸ್ಬರ್ಬೇಕು ತಾನೆ.
ಅಯ್ಯೋ ಅಕ್ಕಯ್ಯ, ನೀನ್ ಕನ್ಸ್ ಕಾಣ್ತಿದೆ, ನೀನ್ ಇದ್ದಿದ್ ನೋಡಿ ನೀನ್ ಸತ್ತೋಗ್ಬಿಟ್ಟಿದ್ಯೇನೋ ಅನ್ಬಿಟ್ಟು ನಮ್ಮ ಅತ್ತೆನ ಹೇಳ್ಸೋಗು. ಸಿಡ್ಲು ಪಟ್ಲು ಹೊಡೆದು ಏನಾರು ಸಿಡ್ಲು ಗಿಡ್ ಸತ್ತೋಗಿದ್ದಾಳೆ ಕೆಳಕ್ ಬಿಡ್ದಂಗ ಅಂತ ಅನ್ಕಂದು ನೀನ್ ಕನ್ಸ್ ಕಾಣ್ತಿದೆ ಅಂತ ಕನ್ಸ ಏನ್ ಕಾಣ್ತಿದವ?
ಹಾಂ, ನಿಮಗೆ ಕೇಳಬೇಕು. ಹ್ಞೂ, ಬಂದ್ಬಿಡ್ತವೆ ಒಳ್ಳೆ ಕನಸು ಹಾಳು ಮಾಡಕತ್ತು.
ಯವ್ವ ಯವ್ವ ಯವ್ವ, ಇವಾಗ ದುರಂಕಾರ ನೋಡ, ಏನ್ ಕನ್ಸ್ ಕಾಣ್ತಿದೆ ಅಂತ ಕೇಳಿದ್ರೆ ದುರಂಕಾರದಲ್ಲಿ ಹೋಯ್ತಲ್ಲ ದರಿದ್ರದವ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.